lokayukta ಎಸ್ಪಿ ವಿರುದ್ಧ ಭ್ರಷ್ಟಾಚಾರ ಆರೋಪ, ಶ್ರೀನಾಥ್ ಜೋಶಿಯ ಆಪ್ತ ಬಾಯ್ಬಿಟ್ಟಂತಹ ರಹಸ್ಯ ಏನು? Asianet Suvarna News ನಲ್ಲಿ ಅಕ್ರಮಗಳ ಫುಲ್ ಡೀಟೇಲ್ಸ್. ಎಸ್ಪಿ ಶ್ರೀನಾಥ್ ಜೋಶಿ ಹಣ ಸಂಗ್ರಹಕ್ಕೆ ಯಾರಿಗೆ ಸೂಚನೆ ಕೊಡ್ತಾ ಇದ್ರು? ನಿಂಗಪ್ಪಗೆ ಹಣ ಸಂಗ್ರಹ ಮಾಡೋದಕ್ಕೆ ಶ್ರೀನಾಥ್ ಜೋಶಿ ಸೂಚನೆಯನ್ನ ಕೊಡ್ತಾ ಇದ್ರಂತೆ. ಶ್ರೀನಾಥ್ ಜೋಶಿಯ ಆಪ್ತ ಬಾಯ್ಬಿಟ್ಟಂತಹ ರಹಸ್ಯ ಏನ್ ಹಾಗಾದ್ರೆ? ಲೋಕಾಯುಕ್ತ ಎಸ್ಪಿ ವಿರುದ್ಧವೇ ಭ್ರಷ್ಟಾಚಾರದ ಆರೋಪ ಇದೆ. Asianet Suvarna News ನಲ್ಲಿ ಅಕ್ರಮಗಳ ಫುಲ್ ಡೀಟೇಲ್ಸ್. ಈಗ ಎಸ್ಪಿ ಶ್ರೀನಾಥ್ ಜೋಶಿ ಹಣ ಸಂಗ್ರಹ ಹೇಗೆ ಮಾಡ್ತಾ ಇದ್ರು ಅಂದ್ರೆ ನಿಂಗಪ್ಪಗೆ ಸೂಚನೆಯನ್ನ ಕೊಡ್ತಾ ಇದ್ರಂತೆ. ಲೋಕಾಯುಕ್ತರ ಹೆಸರಲ್ಲಿ ವಸೂಲಿ ಹೆಚ್ಚಾಗಿತ್ತು. ಏಜೆಂಟ್ಗಳ ಮೇಲೆ ನಿಗಾ ಇಟ್ಟಿದ್ದ ಲೋಕಾಯುಕ್ತ ರಾಜ್ಯಾದ್ಯಂತ 35 ಏಜೆಂಟರ ಮೇಲೆ ಎಫ್ಐಆರ್ ಆಗಿದೆ. ಏಜೆಂಟರ ಮೇಲೆ ಲೋಕಾಯುಕ್ತ ಕ್ರಮವನ್ನ ಕೈಗೊಂಡಿತ್ತು. ಲೋಕಾಯುಕ್ತ ಹೆಸರೇಳಿ ನಿಂಗಪ್ಪ ವಸೂಲಿ ಮಾಡ್ತಾ ಇದ್ರು ಅನ್ನೋ ಆರೋಪ ಇದೆ. ವಿಧಾನಸೌಧ ಠಾಣೆಯಲ್ಲಿ ಕೇಸ್ ಇದೆ. ತನಿಖೆಗೆ ಮುಂದಾಗಿದ್ದ ಲೋಕ ಪೊಲೀಸರಿಗೆ ಶಾಕ್ ಇದು. ಲೋಕಾಯುಕ್ತ ಎಸ್ಪಿ ಶ್ರೀನಾಥ್ ಜೋಶಿ ಮೇಲೆ ಕೇಳಿಬಂದಿರುವಂತಹ ಆರೋಪ, ಹಣ ಸಂಗ್ರಹ ಹೇಗೆ ಮಾಡ್ತಾ ಇದ್ರು, ವಸೂಲಿ ಹೇಗೆ ಮಾಡ್ತಾ ಇದ್ರು ಅಂತ ಅಂದ್ರೆ ಕಾನ್ಸ್ಟೇಬಲ್ ನಿಂಗಪ್ಪಗೆ ಹಣ ವಸೂಲಿಗೆ ಸೂಚನೆ ಕೊಡ್ತಾ ಇದ್ರಂತೆ. ನಿಂಗಪ್ಪನ ಮೊಬೈಲ್ ಅನ್ನ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಲಾಗಿದೆ. ತನಿಖೆಯ ವೇಳೆ ಶ್ರೀನಾಥ್ ಜೋಶಿ ಜೊತೆ ಸಂಪರ್ಕದಲ್ಲಿರೋದು ಕೂಡ ಬೆಳಕಿಗೆ ಬಂದಿದೆ. ಕಾನ್ಸ್ಟೇಬಲ್ ನಿಂಗಪ್ಪ ಎಸ್ಪಿ ಶ್ರೀನಾಥ್ ಜೋಶಿ ಜೊತೆ ನಿರಂತರ ಸಂಪರ್ಕದಲ್ಲಿರೋದು ಗೊತ್ತಾಗಿದೆ. ಯಾಕಂದ್ರೆ ನಿಂಗಪ್ಪನ ಮೊಬೈಲ್ ಅನ್ನ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದ್ದಾರೆ. ಅಬಕಾರಿ ಸೇರಿದಂತೆ ಹಲವು ಅಧಿಕಾರಿಗಳಿಂದ ವಸೂಲಿ ನಡೆದಿದೆ. ವಸೂಲಿ ಹಣದ ಬಗ್ಗೆ ಲೋಕಾಯುಕ್ತರ ವಿಚಾರಣೆ ನಡೀತು. ಶ್ರೀನಾಥ್ ಜೋಶಿಗೆ ಹಣ ನೀಡಿದ್ದಾಗಿ ನಿಂಗಪ್ಪ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಶ್ರೀನಾಥ್ ಜೋಶಿಗೆ ಹಣ ಕೊಟ್ಟಿದ್ದು ನಿಜ ಅಂತ. ಅಬಕಾರಿ ಇಲಾಖೆ ಅಧಿಕಾರಿಗಳಿಂದ ವಸೂಲಿ ತಲಾ 40ರಿಂದ 50 ಲಕ್ಷ ರೂಪಾಯಿ ಹಣವನ್ನ ವಸೂಲಿ ಮಾಡಿದಾರಂತೆ. ನಿಮ್ಮ ಮೇಲೆ ದಾಳಿ ಮಾಡದಿರಲು ಹಣ ನೀಡಿ ಅಂತ ಈ ವಸೂಲಿ ದಂಧೆ ನಡೀತಾ ಇತ್ತು. ಕಾನ್ಸ್ಟೇಬಲ್ ನಿಂಗಪ್ಪನಿಂದ ಬ್ಲಾಕ್ ಮೇಲ್ ಆಗ್ತಾ ಇತ್ತು. ನಿಮ್ಮ ಮೇಲೆ ದಾಳಿ ಆಗಬಾರದು ಅಂದ್ರೆ, ನಿಮ್ಮ ಮೇಲೆ ಆಗೋ ದಾಳಿಯನ್ನ ತಡಿಬೇಕು ಅಂತ ಅಂದ್ರೆ ಇಂತಿಷ್ಟು ಹಣ ಕೊಡಿ ಅಂತ ಡೀಲಿಂಗ್ ನಡೀತಾ ಇತ್ತು. ಲೋಕಾಯುಕ್ತ ಎಸ್ಪಿ ಶ್ರೀನಾಥ್ ಜೋಶಿ ಹಣ ವಸೂಲಿ ಮಾಡಿಸ್ತಾ ಇದ್ದಿದ್ದು ಕಾನ್ಸ್ಟೇಬಲ್ ನಿಂಗಪ್ಪ ಕೈಯಲ್ಲಿ. ನಿಂಗಪ್ಪ ಮೊಬೈಲ್ ಅನ್ನ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದಾಗ್ಲೂ ಗೊತ್ತಾಗಿದೆ ಎಸ್ಪಿ ಶ್ರೀನಾಥ್ ಜೋಶಿ ಜೊತೆ ನಿರಂತರ ಸಂಪರ್ಕದಲ್ಲಿದ್ರು ನಿಂಗಪ್ಪ ಅಂತ. ವಸೂಲಿ ಹಣ ಎಸ್ಪಿ ಶ್ರೀನಾಥ್ ಜೋಶಿಗೆ ನಿಂಗಪ್ಪ ಕೊಡ್ತಾ ಇದ್ರಂತೆ. ತನಿಖೆ ವೇಳೆ ನಿಂಗಪ್ಪ ಸ್ಫೋಟಕ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾರೆ.
ಹೇಗೆ ನಡೀತಾ ಇತ್ತು ಡೀಲಿಂಗ್, ಹಣ ಯಾರಿಗೆ ತಲುಪಿಸ್ತಾ ಇದ್ದೆ, ಯಾರ್ಯಾರು ಟಾರ್ಗೆಟ್ ಆಗಿದ್ರು, ಇದೆಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ನಿಂಗಪ್ಪ ಕೊಟ್ಟಿದ್ದಾರೆ. ಅಕ್ರಮ ಹಣ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಆಗಿದೆಯಂತೆ. ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಸ್ಪಿ ಶ್ರೀನಾಥ್ ಜೋಶಿ ಈ ಹಣವನ್ನ ಹೂಡಿಕೆ ಮಾಡಿದ್ರು. ನಿಂಗಪ್ಪ ಮೂಲಕವೇ ಕ್ರಿಪ್ಟೋ ಕರೆನ್ಸಿಯನ್ನು ಕೂಡ ಖರೀದಿ ಮಾಡಿದ್ರು. ವಿಚಾರಣೆ ವೇಳೆ ನಿಂಗಪ್ಪ ಈ ಬಗ್ಗೆ ತಪ್ಪೊಪ್ಕೊಂಡಿದ್ದಾರೆ. ಸೈಬರ್ ತಜ್ಞರ ಮೊರೆ ಹೋಗಿದ್ದಾರೆ ಈಗ ಲೋಕಾಧಿಕಾರಿಗಳು. ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಷ್ಟು ಹಣ ಹೂಡಿಕೆ ಆಗಿದೆ ಇದರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ತೆಗಿತಾ ಇದ್ದಾರೆ. ವಸೂಲಿ ಮಾಡಿದಂತ ಹಣ ಎಲ್ಲಿ ಹೋಯ್ತು ಅಂತ ನೋಡಿದಾಗ ಆ ಹಣವನ್ನ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹಾಕಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅದು ಕೂಡ ನಿಂಗಪ್ಪ ಮೂಲಕವೇ ಕ್ರಿಪ್ಟೋ ಕರೆನ್ಸಿ ಹಾಕಿದ್ದು. ಸೈಬರ್ ತಜ್ಞರ ಮೊರೆ ಹೋಗಿದ್ದಾರೆ ಈಗ ಲೋಕಾಯುಕ್ತ ಅಧಿಕಾರಿಗಳು. ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಷ್ಟು ಹಣ ಹೂಡಿಕೆ ಆಗಿದೆ ಮಾಹಿತಿ ಸಂಗ್ರಹ ಮಾಡೋದಕ್ಕೆ ಲೋಕಾಯುಕ್ತ ಮುಂದಾಗಿದೆ. ಹಣ ವಸೂಲಿಯ ಮಾಹಿತಿ ಸಾಕ್ಷ್ಯ ಸಂಗ್ರಹ ಮಾಡ್ತಾ ಇದ್ದಾರೆ. ವಿಚಾರಣೆಗೆ ಎಸ್ಪಿ ಶ್ರೀನಾಥ್ ಜೋಶಿಗೆ ಈಗ ನೋಟಿಸ್ ಕೊಟ್ಟಿದ್ದಾರೆ. 3 ದಿನದ ಒಳಗಡೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಶ್ರೀನಾಥ್ ಜೋಶಿ ನೋಟಿಸ್ ಹೋಗಿದೆ. ಈಗ ಕಾನ್ಸ್ಟೇಬಲ್ ನಿಂಗಪ್ಪ ವಿಚಾರಣೆ ನಡೆದಿದೆ. ಹಲವು ವಿಷಯಗಳನ್ನ ಈತ ಒಪ್ಕೊಂಡಿದ್ದಾನೆ. ಈ ಡೀಲಿಂಗ್ ಹೇಗೆ ನಡೀತಾ ಇತ್ತು, ಹಣ ವಸೂಲಿ ಯಾವ ತರ ಆಗ್ತಾ ಇತ್ತು, ವಸೂಲಿ ಆದಂತಹ ಹಣ ಯಾರಿಗೆ ತಲುಪಿಸ್ತಾ ಇದ್ರು, ಆ ಹಣ ಎಲ್ಲಿ ಇನ್ವೆಸ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಸತ್ಯ ಹೊರಬಿದ್ದಿದೆ. ಕ್ರಿಪ್ಟೋ ಕರೆನ್ಸಿ ಅನ್ನೋ ಮಾಹಿತಿ ಸಿಗ್ತಾ ಇದ್ದಂತೆ ಈಗ ಲೋಕಾಯುಕ್ತ ಅಧಿಕಾರಿಗಳು ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಷ್ಟು ಹಣ ಹೂಡಿಕೆ ಆಗಿದೆ, ಏನೇನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ತೆಗಿತಾ ಇದ್ದಾರೆ. ಅದರ ಜೊತೆ ಈಗ ಲೋಕಾಯುಕ್ತ ಎಸ್ಪಿ ಶ್ರೀನಾಥ್ ಜೋಶಿ ವಿಚಾರಣೆಗೋಸ್ಕರ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಶ್ರೀನಾಥ್ ಜೋಶಿ ಲೋಕಾಯುಕ್ತ ಎಸ್ಪಿ ಮೇಲೆಯೇ ಕೇಳಿಬಂದಂತಹ ಆರೋಪ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಂಗಪ್ಪ ವಿಚಾರಣೆ ನಡೆದಿದೆ. ಹಲವು ಸತ್ಯಗಳನ್ನ ನಿಂಗಪ್ಪ ಬಾಯ್ಬಿಟ್ಟಿದ್ದಾಗಿದೆ. ಈಗ ಮುಂದೆ ಆಗಬೇಕಾಗಿರೋದು ಶ್ರೀನಾಥ್ ಜೋಶಿಯ ವಿಚಾರಣೆ. ಸೊ ನೋಟಿಸ್ ಹೋಗಿದೆ, ಯಾವಾಗ ವಿಚಾರಣೆಗೆ ಹಾಜರಾಗಬೇಕು, ಈ ಪ್ರಕರಣ ಎಲ್ಲಿ ತನಕ ಬಂದಿದೆ?
ಶ್ವೇತಾ, ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನ ಮಾಡಿದ್ದಾರೆ. ಈ ಹಿಂದೆ ಏನು ಇಡೀ ರಾಜ್ಯಾದ್ಯಂತ ಸಾಕಷ್ಟು ಲೋಕಾಯುಕ್ತದ ಹೆಸರಲ್ಲಿ ವಸೂಲಿ ಮಾಡ್ತಾ ಇರುವಂತಹ ವಿಚಾರ ಲೋಕಾಯುಕ್ತರಿಗೆ ಗೊತ್ತಾಗಿತ್ತು. ಅದೇ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಸುಮಾರು 35 ಮಂದಿ ಏಜೆಂಟ್ಗಳ ಮೇಲೆ, ಅಂದ್ರೆ ಈ ಬ್ಲ್ಯಾಕ್ ಮೇಲ್ ಯಾರು ಮಾಡ್ತಾ ಇದ್ರು ಅವರ ಮೇಲೆ ಸುಮಾರು FIRಗಳು ಆಗಿತ್ತು. ಅವರ ಮೇಲೆ, ಏಜೆಂಟ್ಗಳ ಮೇಲೆ ಲೋಕಾಯುಕ್ತರು ಕಣ್ಣಿಟ್ಟಿದ್ರು. ಇದೇ ಸಂದರ್ಭದಲ್ಲಿ ಈ ನಿಂಗಪ್ಪ ಸಿಕ್ಕಿ ಬೀಳ್ತಾನೆ. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಒಂದು FIR ದಾಖಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಿಂಗಪ್ಪನನ್ನ ಬಂಧನ ಮಾಡಿರುವಂಥದ್ದು. ಸಾಕಷ್ಟು ವಿಚಾರಗಳು ಆತನ ಮೊಬೈಲ್ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ SP Srinath Joshi ಅವರ ಹೆಸರು ಈ ಒಂದು ಪ್ರಕರಣದಲ್ಲಿ ಏನು ಕೇಳಿ ಬಂದಿರುವಂಥದ್ದು. ಅವರ ಸೂಚನೆ ಮೇರೆಗೆ ನಿಂಗಪ್ಪ ಈ ಎಲ್ಲಾ ಕೆಲಸಗಳನ್ನು ಮಾಡ್ತಾ ಇದ್ದ.
ಇಲ್ಲಿ ತನಕ ಏನು ಅಬಕಾರಿ ಇಲಾಖೆಯ ಹಲವು ಅಧಿಕಾರಿಗಳ ಬಳಿ ಒಬ್ಬೊಬ್ಬರ ಬಳಿ 30ರಿಂದ 40 ಲಕ್ಷ, 70 ಲಕ್ಷ ಈ ರೀತಿಯಾಗಿ ಏನು ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಹಣವನ್ನ ವಸೂಲಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಇಲ್ಲಿವರೆಗೂ ತನಿಖೆಯಲ್ಲಿ ಗೊತ್ತಾಗ್ತಾ ಇರುವಂಥ ವಿಚಾರ. ಅಷ್ಟೇ ಅಲ್ಲದೆ ಈ ಎಲ್ಲ ಹಣವನ್ನು ಕೂಡ ಕ್ರಿಪ್ಟೋ ಕರೆನ್ಸಿ ಖರೀದಿ ಮಾಡಿದ್ದಾನೆ ನಿಂಗಪ್ಪ ಅನ್ನುವಂಥದ್ದು ಕೂಡ ವಿಚಾರಣೆಯಲ್ಲಿ ಬಾಯ್ಬಿಟ್ಟಿರುವಂಥದ್ದು. ಹೀಗಾಗಿ ಈ ಕ್ರಿಪ್ಟೋ ಕರೆನ್ಸಿಯನ್ನ ಈಗಾಗಲೇ ಏನು ಅದಕ್ಕೆ ಸಂಬಂಧಪಟ್ಟಂತೆ ಟೆಕ್ನಿಕಲ್ ಆಗಿ ಲೋಕಾಯುಕ್ತ ಪೊಲೀಸರು ಇದೀಗ ಏನು ತಜ್ಞರ ಮೊರೆ ಹೋಗಿರುವಂಥದ್ದು. ಅಂದ್ರೆ ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಷ್ಟು ಹೂಡಿಕೆ ಮಾಡಿದ್ದಾರೆ ಇವರು, ಆರೋಪಿಗಳು ಏನೆಲ್ಲ ಯಾರೆಲ್ಲ ಹೆಸರಲ್ಲಿ ಈ ಕ್ರಿಪ್ಟೋ ಕರೆನ್ಸಿ ಹೂಡಿಕೆ ಮಾಡಿದ್ದಾರೆ ಎಲ್ಲವನ್ನು ಕೂಡ ಇದೀಗ ಕ್ರಾಕ್ ಮಾಡಬೇಕಾಗಿದೆ. ಹೀಗಾಗಿ ಅವರು ಒಂದಷ್ಟು ತಜ್ಞರ ಮೊರೆ ಹೋಗಿರುವಂಥದ್ದು. ಇನ್ನು ಈ ನಿಂಗಪ್ಪ ಏನಿದ್ದಾನೆ, ಈತ ಮತ್ತೆ ಶ್ರೀನಾಥ್ ಜೋಶಿಗೂ ಯಾವ ರೀತಿ ಪರಿಚಯ ಅನ್ನೋದು ಕೂಡ ಈಗಾಗಲೇ ತನಿಖೆಯಲ್ಲಿ ರಿವೀಲ್ ಆಗಿರುವಂಥದ್ದು. ಅವರು ಹಿಂದೆ ಚಿತ್ರದುರ್ಗದ SP ಆಗಿದ್ದಂಥ ಸಂದರ್ಭದಲ್ಲಿ ಈ ನಿಂಗಪ್ಪ ಹಲವು ಪೊಲೀಸ್ ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸಿರ್ತಾನೆ. 2018ರಲ್ಲಿ ಆದಂತಹ ಚುನಾವಣೆ ಏನಿತ್ತು ಅದರಲ್ಲಿ 2 ವರ್ಷಗಳ ಕಾಲ ಆತ ರಜೆಯಲ್ಲಿರ್ತಾನೆ, ಚಕ್ಕರ್ ಹಾಕಿ ಕೆಲಸಕ್ಕೆ ಆತ ಬರ್ತಾ ಇರೋದಿಲ್ಲ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಈ ಒಂದು ಅವ್ಯವಹಾರ ನಡೆದಿದೆ ಅಂತೇಳಿ, ಜೊತೆಗೆ ನಿಂಗಪ್ಪ ಪತ್ನಿ ಕೂಡ ಗ್ರಾಮ ಲೆಕ್ಕಾಧಿಕಾರಿ ಅಂತೇಳಿ ಸದ್ಯಕ್ಕೆ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಈಗಾಗಲೇ ಆತನನ್ನ ಸಂಪೂರ್ಣವಾಗಿ ವಿಚಾರಣೆ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ಇನ್ನು ಉಳಿದಿರುವಂಥದ್ದು ಶ್ರೀನಾಥ್ ಜೋಶಿಯ ವಿಚಾರಣೆ ಆಗಬೇಕಾಗಿತ್ತು. ಈಗಾಗಲೇ ಅವರ ಮನೆ ಮೇಲೆ ಕೂಡ ಮೊನ್ನೆ ರೈಡ್ ಮಾಡಲಾಗಿತ್ತು. ರೈಡ್ ಮಾಡಿದ ಸಂದರ್ಭದಲ್ಲಿ ಅವರು ಮನೆಯಲ್ಲಿ ಇರಲಿಲ್ಲ. ಹೀಗಾಗಿ ಅವ್ರಿಗೆ ಈಗಾಗಲೇ ವಿಚಾರಣೆ ಬರುವಂತೆ ನೋಟಿಸನ್ನು ಕೂಡ ಕೊಟ್ಟಿರುವಂಥದ್ದು. ಇನ್ನೇನು ಅವರು ಒಂದಷ್ಟು ಕಾಲಾವಕಾಶ ಕೇಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂಥದ್ದು. ಇನ್ನೇನು ಅವರು ಕೂಡ ಕೆಲವೇ ದಿನಗಳಲ್ಲಿ ಲೋಕಾಯುಕ್ತರ ವಿಚಾರಣೆಗೆ ಹಾಜರಾಗ್ತಾರೆ ಅನ್ನುವಂಥ ವಿಚಾರ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು.
Okay,
ಶ್ವೇತಾ.
yes, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.